ಗೆಳೆಯರೇ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನೆಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 1990ರಲ್ಲಿ ಶಿವಶಂಕರ್, 1990ರಲ್ಲಿ ಮತ್ತೆ ಹಾಡಿತು ಕೋಗಿಲೆ ಚಿತ್ರ ಬಿಡುಗಡೆಯಾಯಿತು. 1990ರಲ್ಲಿ ಚಪಲ ಚೆನ್ನಿಗರಾಯ, 1991ರಲ್ಲಿ ಅರಣ್ಯದಲ್ಲಿ ಅಭಿಮನ್ಯು, 1991ರಲ್ಲಿ ನಗುನಗುತ್ತಾ ನಲಿ, 1991ರಲ್ಲಿ ಗಂಡನಿಗೆ ತಕ್ಕ ಹೆಂಡತಿ, 1991ರಲ್ಲಿ ಜಗದೇಕ ವೀರ ಚಿತ್ರ ಬಿಡುಗಡೆಯಾಯಿತು. 1992ರಲ್ಲಿ ರಾಜಾದಿರಾಜ ಚಿತ್ರ ಬಿಡುಗಡೆಯಾಯಿತು. 1992ರಲ್ಲಿ ಪ್ರೇಮ ಸಂಗಮ ಚಿತ್ರ ಬಿಡುಗಡೆಯಾಯಿತು. 1992ರಲ್ಲಿ ಸಪ್ತಪದಿ ಚಿತ್ರ ಬಿಡುಗಡೆಯಾಯಿತು. 1993ರಲ್ಲಿ ಪ್ರಾಣ ಸಹಿತ, 1993ರಲ್ಲಿ ಜಗಮೆಚ್ಚಿದ ಹುಡುಗ, 1993ರಲ್ಲಿ ವಸಂತ ಪೂರ್ಣಿಮಾ ಚಿತ್ರ ಬಿಡುಗಡೆಯಾಯಿತು. 1994ರಲ್ಲಿ ಸಮ್ಮಿಲನ, 1995ರಲ್ಲಿ ಬಂಗಾರ ಕಳಸ, 1996ರಲ್ಲಿ ಬಂಗಾರದ ಮನೆ, 1997ರಲ್ಲಿ ಜನನಿ ಜನ್ಮಭೂಮಿ ಚಿತ್ರ ಬಿಡುಗಡೆಯಾಯಿತು. 1998ರಲ್ಲಿ ಹೈಕಮಾಂಡ್ ಚಿತ್ರ ಬಿಡುಗಡೆಯಾಯಿತು. 2006ರಲ್ಲಿ ಗಂಡುಗಲಿ ಕುಮಾರರಾಮ ಬಿಡುಗಡೆಯಾಯಿತು. ಹೀಗೆ ಎಚ್.ಆರ್. ಭಾರ್ಗವರವರು ಕನ್ನಡ ಚಿತ್ರರಂಗಕ್ಕೆ ಅತ್ಯುತ್ತಮ ಚಿತ್ರಗಳನ್ನು ನೀಡಿದ್ದಾರೆ. ಗೆಳೆಯರೇ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.